Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಗುರುವಾರ ಅಂದ್ರೇ ನಾವು ಗುರುವನ್ನು ನೆನೆಸ್ಕೊಳ್ಳುವ ದಿನ. ಹಾಗೂ ತಪ್ಪದೆ ನೋಡಿ, ನಮಗೆ ಈ ಒಂದು 9 ಗ್ರಹಗಳಲ್ಲಿ ಬಹಳ ಮುಖ್ಯವಾಗಿ ಅತಿ ಶಕ್ತಿದಾಯಕವಾದಂಥ ಹಾಗೂ ಪ್ರಾಧಾನ್ಯವಾದಂಥ ಗ್ರಹ ಅಂದರೆ ಅದು ಗುರು. ಗುರುಬಲ ಹೆಚ್ಚಾಗಬೇಕು ಅಂದರೆ ಸಣ್ಣದಾಗಿ ಈ ಪರಿಹಾರಗಳನ್ನು ಮಾಡ್ಕೊಳ್ತಾ ಬಂದರೆ ಸುಮಾರು ಜನಕ್ಕೆ ನಮಗೆ ಗುರುಬಲ ಇಲ್ಲ ಅಂತ ಹೇಳ್ತಾರೆ. ಆದರೆ ಗುರುಬಲ ಯಾವ ಥರ ಇರೋದಿಲ್ಲ ಅನ್ನೋದನ್ನು ನೀವು ಮೊದಲು ತಿಳ್ಕೊಳ್ಳಿ. ಗುರುಬಲ ನಮಗಿಲ್ಲ ಅನ್ನೋದು ಯಾವ ರೀತಿಯ ಸೂಚನೆಗಳು ಕೊಡುತ್ತೆ ಅನ್ನೋದು ಮೊದಲಿಗೆ ನೋಡಿ. ನಮ್ಮ ಮನೆಯಲ್ಲಿ ನಾವು ಎಷ್ಟೇ ಚಿನ್ನವನ್ನು ತಗೊಂಡು ಬಂದರೂ ಕೂಡ ಆ ಚಿನ್ನ ಇಷ್ಟಪಟ್ಟು ತಗೊಂಡಿದ್ರೂ ನಮ್ಮ ಹತ್ರ ಉಳಿಯೋದೇ ಇಲ್ಲ. ನಾವು ಗಿರ್ವಿಗೆ ಕೊಡ್ತಾ ಇರ್ತೀವಿ, ಅಥವಾ ಯಾರಿಗಾದರೂ ಅದು ಮಾರೋದಾಗಲಿ ಅಥವಾ ಕೊಟ್ಬಿಡೋದಾಗಲಿ, ಇಲ್ಲ ಅಂದರೆ ನಮ್ಮ ಮನೆಯಲ್ಲೇ ಅದು ಕಳ್ತನ ಆಗಿಬಿಡೋದಾಗಲಿ ಈ ಥರ ಆಗುತ್ತೆ. ಆದರೆ ಗೋಲ್ಡ್ ಅನ್ನೋದು ನಮ್ಮ ಹತ್ರ ಜಾಸ್ತಿ ಉಳಿಯೋದಕ್ಕೆ ಹೋಗೋದಿಲ್ಲ. ಹಾಗೆ ಏರ್ ಫಾಲ್ ಜಾಸ್ತಿ ಆಗ್ತಾ ಇರುತ್ತೆ. ಈಗ ನಾವು ಅಂದ್ಕೊಳ್ಬಹುದು, ಈಗಿನ ಒಂದು ಲೈಫ್ ಸ್ಟೈಲಲ್ಲಿ ಎಲ್ಲದಕ್ಕೂ ಅಂದರೆ ನೀರು, ವಾತಾವರಣ ಈ ಥರ ಇರೋದಕ್ಕೆಲ್ಲ ಕೂಡ ಏರ್ ಫಾಲ್ ಆಗ್ತಾನೆ ಇರುತ್ತೆ ಅಂತ. ಆದರೆ ಏರ್ ಫಾಲ್ ಜಾಸ್ತಿ ಆಗ್ತಾ ಇರುತ್ತೆ, ಕಾರಣಾಂತರಗಳಿಂದ ಕೂಡ ಆಗಬಹುದು. ಹಾಗೆ ನಮ್ಮ ಮನೆಯಲ್ಲಿ ಸದಾಕಾಲ ಏನು ಒಂದು ನೆಮ್ಮದಿಯ ಜೀವನ ಅನ್ನೋದು ಇರೋದಿಲ್ಲ ಸ್ನೇಹಿತರೆ. ಏಜ್ಗೆ ತಕ್ಕಂತೆ ಕಾಯಿಲೆಗಳು ಬರೋದು ಬೇರೆ ಥರ ಇರುತ್ತೆ. ಆದರೆ ಚಿಕ್ಕ ಏಜಲ್ಲೇ ಒಂದು ಶುಗರ್ ಬರ್ತಾ ಇರುವಂಥದ್ದು, ಅವ್ರಿಗೆ ಸದಾಕಾಲ ಮಾತ್ರೆಗಳಲ್ಲೇ ಒಂದು ಜೀವನ ನಡೆಸುವಂಥದ್ದು ಈ ಥರ ಎಲ್ಲ ಇರುತ್ತೆ. ಅದಕ್ಕೋಸ್ಕರ ನಾವು ಏನೇ ಕೆಲಸಗಳಿಗೆ ಕೈ ಹಾಕಿದ್ರೂ ಕೂಡ ಗುರುಬಲ ಇಲ್ಲ ಅಂದರೆ ಅದು ಸಕ್ಸಸ್ ಆಗೋದಿಲ್ಲ. ಅದಕ್ಕೋಸ್ಕರ ಈ ಮನೆಯಲ್ಲಿ ಹಿರಿಯರು, ದೊಡ್ಡೋರು ಯಾರ ಪ್ರೀತಿಗೂ ಕೂಡ ನಾವು ಅರ್ಹರಲ್ಲ ಅಂತ ಒಬ್ಬೊಬ್ಬರು ಅಂದ್ಕೊಳ್ತಾ ಇರ್ತಾರೆ ನೋಡಿ. ಆ ಥರ ಸನ್ನಿವೇಶಗಳು ಕೂಡ ನಮ್ಮಲ್ಲಿ ನಡೀತಾ ಇದ್ದರೆ ಇದನ್ನೆಲ್ಲ ಯಾವುದಕ್ಕೆ ಆಗಲಿ ಸ್ನೇಹಿತರೆ, ಜೀವನದಲ್ಲಿ ನಾವು ಉತ್ತಮ ಮಟ್ಟದಲ್ಲಿ ಜೀವನ ನಡೆಸಬೇಕು. ಸಾಕಷ್ಟು ಜನ ನಾವು ಅಂದ್ಕೊಳ್ತಾ ಇರ್ತೀವಿ ನೋಡಿ, ಎಲ್ಲ ರೀತಿಯ ಆಲೋಚನೆಗಳು ತುಂಬ ಚೆನ್ನಾಗಿದೆ, ಆದರೆ ಅವ್ರಿಗೆ ಸಕ್ಸಸ್ ಆಗ್ತಾ ಇಲ್ಲ, ಯಾಕೋ ಗೊತ್ತಿಲ್ಲ, ತುಂಬಾ ಅವರು ಸಮಯನ ವ್ಯರ್ಥ ಮಾಡ್ತಾ ಇದ್ದಾರೆ, ಸಾಲಗಳು ಮಾಡ್ಕೊಂಡಿದ್ದಾರೆ ಅಂತ. ಅದಕ್ಕೋಸ್ಕರ ಈಗ ನಮಗೆ ಪೌರ್ಣಮಿ ತೀರಿದ ಮಾರನೇ ದಿನ ಬೇರೆ ಅಷ್ಟೇ ಶಕ್ತಿ ಇರೋದ್ರಿಂದ, ಹಾಗೂ ನೀವು ಮನೆಯಲ್ಲಿ ಈ ಒಂದು ಸಾಸಿವೆಯಿಂದ ಮಾಡಿಕೊಳ್ಳುವ ಪರಿಹಾರ ಕೂಡ ತುಂಬ ಚೆನ್ನಾಗಿರುತ್ತೆ. ತಪ್ಪದೆ ಇದನ್ನು ನೀವು ಮಾಡ್ಕೊಂಡು ನೋಡಿ. ಗುರುವಾರ ನಾವು ಏನೇ ಮಾಡಿಕೊಂಡ್ರೂ ಕೂಡ ತುಂಬ ಚೆನ್ನಾಗಿ ರಿಸಲ್ಟನ್ನು ಕೊಡುವಂಥದ್ದು. ಎರಡೂ ಕೈಗಳಲ್ಲಿ ನಾನೀಗ ಹೇಳಿದೆ, ಕಲ್ಲುಪ್ಪು ಹಾಗೆ ಆ ಒಂದು ಒಣ ಮೆಣಸಿನ್ಕಾಯಿ, ಸ್ವಲ್ಪ ಸಾಸಿವೆ. ಈ ಸುಮಾರು ಜನ ಮಕ್ಕಳು ಕೂಡ ಇರ್ತಾರೆ, ತುಂಬಾ ರಾಡಿ ಮಾಡ್ತಾ ಇರ್ತಾರೆ, ಅಳ್ತಾ ಇರ್ತಾರೆ.
ಚಿಕ್ಕ ಮಕ್ಕಳು ಅಂದರೆ ಹಾಗೆ ಅಂತ ನಾವು ಅಂದ್ಕೊಳ್ತಾ ಇರ್ತೀವಿ, ಆದರೆ ಮಕ್ಳಿಗೂ ಕೂಡ ದೃಷ್ಟಿಯಾಗಿರುತ್ತೆ. ಆರೋಗ್ಯ ಏರುಪೇರಾಗೋದು, ಮನೆಯಲ್ಲಿ ಇದ್ದಕ್ಕಿದ್ದಂಗೆ ಯಾರೇ ಆಗಿರಬಹುದು ಅವ್ರಿಗೆ ಏನಾದರೂ ಆರೋಗ್ಯದಲ್ಲಿ ಸಮಸ್ಯೆಗಳಾಗುವಂಥದ್ದು, ಅಥವಾ ನೀವು ಎಲ್ಲೇ ಕೆಲಸದ ಮೇಲೆ ಹೋಗ್ತಾ ಇದ್ದರೆ ಆ ಕೆಲಸಗಳು ವಿಘ್ನಗಳು ಬರ್ತಾಯಿದ್ರು, ಮನೆಯಲ್ಲಿ ನೆಮ್ಮದಿ ಇಲ್ಲದೆ ಇರುವಂಥವರು ತಪ್ಪದೆ ಪ್ರತಿನಿತ್ಯ ನೀವು ಮಾಡುವಂಥ ಸ್ನಾನದ ನೀರಿನಲ್ಲಿ ಸ್ವಲ್ಪ ಎಳ್ಳು ಹಾಗೂ ಆಮ್ಲದ ಪುಡಿ, ಸ್ವಲ್ಪನೇ ಸ್ವಲ್ಪ, ಜಾಸ್ತಿ ಜಾಸ್ತಿ ಹಾಕ್ಕೊಳ್ಬಾರ್ದು, ಮಿಕ್ಸ್ ಮಾಡಿಬಿಟ್ಟಿದೆ ಒಂದು 5 ನಿಮಿಷ ಇಟ್ಬಿಟ್ಟು ಅದನ್ನು ನೀವು ಪ್ರತಿನಿತ್ಯ ಸ್ನಾನ ಮಾಡಿ ಸ್ನೇಹಿತರೆ. ತುಂಬ ಚೆನ್ನಾಗಿ ಅದು ರಿಸಲ್ಟ್ ಕೊಡುತ್ತೆ, ಗುರುಬಲ ಹೆಚ್ಚಾಗುತ್ತೆ. ಹಾಗೂ ಇನ್ನೂ ಗುರುಬಲ ಹೆಚ್ಚಾಗಬೇಕು ಅಂದರೆ ನೀವು ಪ್ರತಿನಿತ್ಯ ನಿಮ್ಮ ಹಣೆಗೆ ಅರಿಶಿಣ ಅಥವಾ ಗಂಧ ಇವೆರಡರಲ್ಲಿ ಯಾವ್ದು ನಿಮಗೆ ಒಂದು ಸೂಕ್ತವಾಗಿರುತ್ತೋ ಸ್ವಲ್ಪ ಅದಕ್ಕೆ ಹಸಿ ಹಾಲನ್ನು ಮಿಕ್ಸ್ ಮಾಡಿಬಿಟ್ಟಿದೆ, ಪೇಸ್ಟ್ ಥರ ಮಾಡಿಬಿಟ್ಟು ಚಿಕ್ಕದಾಗಿ ಬಟ್ಟಿಟ್ಕೊಳ್ಳಿ ಪ್ರತಿನಿತ್ಯ. ಈ ಥರ ಮಾಡೋದ್ರಿಂದ ನಿಮಗೆ ಗುರುಬಲ ಜಾಸ್ತಿ ಆಗುತ್ತೆ. ಅದರಿಂದ ನಮ್ಮ ಒಂದು ಸ್ಯಾಲ್ರಿ ಏನಿರುತ್ತೆ ನೋಡಿ ಹೆಚ್ಚಾಗುತ್ತೆ. ಮನೆಯಲ್ಲಿರುವ ಗಂಡಸರು ಅಂದರೆ ಆ ಮನೆಯ ಯಜಮಾನ ಅವರ ಬಲ ಜಾಸ್ತಿ ಆಗುತ್ತೆ, ದುಡಿಯುವಂಥ ಕೈಗಳು ಜಾಸ್ತಿ ಆಗುತ್ತೆ. ಇದೆಲ್ಲ ಕೂಡ ನಮಗೆ ಗುರುಬಲ ಇದ್ರೇ ಸಾಧ್ಯ ಆಗುವಂಥದ್ದು. ಈ ಪರಿಹಾರಗಳನ್ನು ನೀವು ಮಾಡಿಕೊಳ್ಳಿ. ಹಾಗೆ ಇವತ್ತು ನಮಗೆ ಗುರುವಾರ ಒಂದು ಕಡೆ ಆದರೆ ಪೌರ್ಣಮಿ ತೀರಿದ ಮಾರನೇ ದಿನ ಕೂಡ ಸುಮಾರು ಶಕ್ತಿ ಇರುತ್ತೆ. ಎಷ್ಟೋ ಜನ ಅಕ್ಕ ಪೌರ್ಣಮಿಯ ದಿನ ನಾವು ಮಾಡ್ಕೊಳ್ಳೋದಕ್ಕಾಗಲಿಲ್ಲ, ನಾಳೆ ಮಾಡ್ಕೊಳ್ಬಹುದಾ ಈ ಪರಿಹಾರಗಳನ್ನು ಅಂತ ತಪ್ಪದೇ ಮಾಡ್ಕೊಳ್ಬಹುದು ಸ್ನೇಹಿತರೆ. ಯಾಕಂದರೆ ನಮಗೆ ಈ ಪ್ರಕೃತಿಯಲ್ಲಿ ಅಷ್ಟೇ ಶಕ್ತಿ ಈ ದಿನ ಕೂಡ ಇರೋದ್ರಿಂದ ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಈ ಪರಿಹಾರವನ್ನು ಅಂದರೆ ನೀವು ಒಣಮೆಣಸಿನ ಪರಿಹಾರವನ್ನು ಸಂಜೆ 7 ಗಂಟೆಯ ಮೇಲೆ ಮಾಡ್ಕೊಳ್ಬೇಕಾಗುತ್ತೆ ದಿಢೀರಂತ. ಯಾಕಂದರೆ ನಾವು ಯಾರೇ ಕಣ್ಣಾಕಿದ್ರೂ ಕೂಡ ಇವ್ರು ಬಲ್ಲೆ ಚೆನ್ನಾಗಿದ್ದಾರಪ್ಪ, ತುಂಬ ಚೆನ್ನಾಗಿದ್ದಾರೆ ನೋಡು, ಎಲ್ಲ ರೀತಿಯಲ್ಲೂ ಅನುಕೂಲಸ್ಥರು ಅಂತ ಹೇಳಿದ್ರೆ ಸಾಕು, ಕಷ್ಟಗಳು ನಮಗೆ ಅಲ್ಲೇ ಜಾಸ್ತಿ ಬರುವಂಥದ್ದಾಗುತ್ತೆ. ಅದಕ್ಕೆ ತಪ್ಪದೆ ನೀವು ಸ್ವಲ್ಪನೇ ಸಾಸಿವೆ, ಕಲ್ಲುಪ್ಪು, ಒಣಮೆಣಸನ್ನು ತಗೊಂಡಿದ್ದೆ ಮನೆಯಲ್ಲಿ ಎಷ್ಟು ಜನ ಇರ್ತೀರೋ ಅವ್ರಿಗೆಲ್ಲರೂ ಒಬ್ಬರೇ ದೃಷ್ಟಿಯನ್ನು ನಿಲ್ಲಿಸ್ಬಿಟ್ಟಿದ್ದೆ ತೆಗಿಬಹುದು. Clock wise, anti clock wise ತೆಗೆದುಬಿಟ್ಟು 3-3 ಬಾರಿ, ಮತ್ತು ಮೇಲೆಯಿಂದ ಕೆಳಗಡೆ 3 ಬಾರಿ ತೆಗೆದುಬಿಡಿ. ತೆಗೆದುಬಿಟ್ಟಿದೆ ಒಂದು ಪೇಪರಲ್ಲಿ ಹಾಕ್ತಿರೋ ಅಥವಾ ನೀವು ಒಂದು ಪ್ಲೇಟು, ಮಣ್ಣಿನ ದೀಪನೋ ಯಾವುದಾದ್ರೂ ತಗೊಳ್ಳಿ, ಈ ಥರದ್ದೇ ಅಂತ ಏನೂ ಇಲ್ಲ. ತಗೊಂಡ್ಬಿಟ್ಟಿದ್ದೆ ಅದ್ರ ಮೇಲೆ ನೀವು ಸ್ವಲ್ಪ ಕರ್ಪೂರ ಮತ್ತು ಇನ್ನೇನೋ ಉರಿಸೋದಕ್ಕೆ, ಅದು ಚೆನ್ನಾಗಿ ಹುರಿದೋಗೋದಕ್ಕೆ ಏನಾದರೂ ಹಾಕಿ. ಏಕೆಂದರೆ ಒಣಮೆಣಸು ಆ ಘಾಟು ಅನ್ನೋದಿರುತ್ತೆ ನೋಡಿ, ತುಂಬ ಸ್ಪೈಸಿ ಅದು.
ಶತ್ರುಗಳು ಅನ್ನೋದು ಇರೋದಿಲ್ಲ ನಮಗೆ. ಹಿತಶತ್ರುಗಳು ಅನ್ನೋದು ಬೇರೆ ರೀತಿಯಲ್ಲಿರ್ತಾರೆ, ಶತ್ರುಗಳು ಅನ್ನೋದೇ ಬೇರೆ ರೀತಿಯಲ್ಲಿರ್ತಾರೆ. ಶತ್ರುಗಳನ್ನಾದರೂ ನಂಬಬಹುದು, ಹಿತಶತ್ರುಗಳನ್ನು ನಂಬೋದು ಕಷ್ಟ ಸ್ನೇಹಿತರೆ. ಎಲ್ರಿಗೂ ಕೂಡ ಅವರ ಆಲೋಚನೆಗಳು ಕೂಡ ಧ್ವಂಸ ಆಗುತ್ತೆ, ನಮ್ಮ ಮೇಲೆ ಯಾವುದೇ ರೀತಿಯ ಪ್ರಭಾವ ಬೀರೋದಿಲ್ಲ. ನೀವು ಇದನ್ನು ನಿಮ್ಮ ಅಂಗಡಿಗಳಿಗೂ ಮಾಡಿಕೊಳ್ಳಬಹುದು. ಅಂದರೆ ವ್ಯಾಪಾರ ಯಾರಾದರೂ ಮಾಡ್ತಾ ಇರ್ತಾರಲ್ವ, ಅವರು ಕೂಡ ಮಾಡಿಕೊಳ್ಬಹುದು. ಮನೆಗೆ ದೃಷ್ಟಿಯಾಗಿದೆ, ಮನೆಗೆ ದೃಷ್ಟಿಯಾಗಿದೆ ಅಂದಿದ ತಕ್ಷಣ ನಾವು ಏನು ಅಂದ್ಕೊಳ್ತೀವಿ ಅಂದರೆ ಅದು ಬೇರೆಯೇ ಇರುತ್ತೆ ಬಿಡಿ ಅಂತ ಅಂದ್ಕೊಳ್ತೀವಿ. ಆದರೆ ಮನೆಗೆ ಎಫೆಕ್ಟ್ ಆದರೆ ಆರೋಗ್ಯ ಸಮಸ್ಯೆಗಳು ಜಾಸ್ತಿ ಆಗುತ್ತೆ. ಮನೆಯಲ್ಲಿ ಯಾವಾಗಲೂ ತುಂಬಾ ಸಿಸ್ಟಮ್ ಆಗಿ ನಮ್ಮ ಲೈಫ್ ನಡೀತಾ ಇದೆ, ತುಂಬ ರಾಯಲ್ಲಾಗಿ ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ ಅಂತ ಹೇಳ್ತಾರೆ ನೋಡಿ. ಅವ್ರು ನಿಜವಾಗ್ಲೂ ತುಂಬಾ ಡೌನ್ಫಾಲ್ ಆಗಿಬಿಡ್ತಾರೆ, ಯಾರ ಮಾತು ಕೇಳೋದಿಲ್ಲ, ಕೆಲಸದ ಮೇಲೆ ಅವ್ರಿಗೆ ಇಂಟ್ರೆಸ್ಟೇ ಇರೋದಿಲ್ಲ, ಮನೆಯಲ್ಲೂ ಕೂಡ ಯಾರ ಬಗ್ಗೆನೂ ಅವರು ಕಾಳಜಿ ವಹಿಸೋದಿಲ್ಲ, ಎಲ್ಲನೂ ನಿಲ್ಲಿಸ್ಬಿಟ್ಟು ಸುಮ್ಮನೆ ಇದ್ಬಿಡ್ತಾರೆ. ಯಾರಿಗೆಷ್ಟೇ ಕಷ್ಟಗಳು ಬಂದರೂ ಕೂಡ ಅವರು ರೆಸ್ಪಾಂಡ್ ಆಗೋದಿಲ್ಲ. ಇದನ್ನೆಲ್ಲನೂ ಸುಮಾರು ನಾವುಗಳು ನೋಡ್ಕೊಂಡು ಬಂದಿರ್ತೀವಿ. ಮನೆಯ ವಾತಾವರಣ ಕೆಟ್ಟೋಗ್ಬಿಡುತ್ತೆ. ಅದಕ್ಕೋಸ್ಕರ ಈ ಪರಿಹಾರಗಳನ್ನು ಯಾರು ನಂಬಿಕೆಯಿಂದ ಮಾಡ್ಕೊಳ್ತಾರೋ ಅವ್ರಿಗೆ ತುಂಬಾ ಚೆನ್ನಾಗಿರುವಂಥ ರಿಸಲ್ಟ್ ಬರುತ್ತೆ ಸ್ನೇಹಿತರೆ. ಸುಮಾರು ಜನ ನಾವು ಪ್ರೀತಿಸಿದಂಥವರು, ಅದು ಅಣ್ಣ ತಮ್ಮ ಆಗಿರಬಹುದು, ಅಕ್ಕ ತಂಗಿ ಆಗಿರಬಹುದು, ತಂದೆ ತಾಯಿ, ಅದು ಯಾವುದೇ ಒಂದು ಸಂಬಂಧ ಆಗಿರಬಹುದು, ದೂರ ಆಗಿದೆ ಅಂತ ಹೇಳುವಂಥವರು ಇವತ್ತು ಅರಿಶಿಣದಿಂದ ಅರಿಶಿಣವನ್ನು ಸ್ವಲ್ಪ ಪೇಸ್ಟ್ ಮಾಡಿಬಿಟ್ಟಿದ್ದೆ, ಅವರ ಹೆಸರನ್ನು ಬರೆದು ಅವರು ನಿಮಗೆ ಯಾವ ರೀತಿ ದೂರ ಆಗಿದ್ದಾರೆ ಅದನ್ನು ಕೇಳ್ಕೊಳ್ತಾ ಮತ್ತೆ ಅವರು ನಮ್ಮ ಜೊತೆ ಒಂದಾಗಬೇಕು ಅಂತ ಕೇಳಿಕೊಂಡು ಮಾಡ್ಕೊಳ್ಳಿ. ಈ ಪರಿಹಾರವನ್ನು ಕೂಡ ತುಂಬ ಒಳ್ಳೆಯದು.